ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು, ಹಗರಿ ಬೊಮ್ಮನಹಳ್ಳಿ ತಾಲೂಕು, ಹಡಗಲಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿನ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನಾ ಕಾರ್ಮಿಕ ಮಹಿಳೆಯರು ಗ್ರಾಕೂಸ್ ಸಂಸ್ಥೆಯ ನಿರ್ದೇಶನದಂತೆ ಗ್ರಾಕೂಸ್ ಕಾರ್ಯಕರ್ತರ ನೇತೃತ್ವದಲ್ಲಿ ವಿಶಿಷ್ಟ ರೀತಿಯಲ್ಲಿ ರಾಖಿ ಚಳವಳಿ ಮಾಡುವ ಮೂಲಕ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ರಾಖಿಯನ್ನ ಕಟ್ಟಿದ್ದಾರೆ. ಈ ಮೂಲಕ ಅವರು ತಮ್ಮ ಅಹವಾಲುಗಳನ್ನ, ಕೆಲವು ಹಕ್ಕೊತ್ತಾಯಗಳನ್ನ ಈಡೇರಿಸುವಂತೆ ಪ್ರಧಾನಿ ನಮೋ ಅವರಲ್ಲಿ ಒತ್ತಾಯಿಸಿದ್ದಾರೆ. ಹಿಂದೂ ಸಂಪ್ರದಾಯದಂತೆ ನೂಲು ಹುಣ್ಣಿಮೆಯಂದು ಸಹೋದರಿಯರು ಸಹೋದರರಿಗೆ ಭ್ರಾತೃತ್ವದ ಸಂಕೇತವಾಗಿ ರಾಖಿ ಕಟ್ಟುವುದು ವಾಡಿಕೆಯಾಗಿದೆ. ಸಹೋದರಿಯು ಸಹೋದರನಿಗೆ ರಾಖಿ ಕಟ್ಟಿ ಶುಭ ಕೋರ್ತಾಳೆ. ತದನಂತರ ಅದಕ್ಕೆ ಪ್ರತಿಯಾಗಿ ಸಹೋದರನು ಸಹೋದರಿಯರಿಗೆ ಪ್ರೀತಿಪೂರ್ವಕವಾಗಿ ಏನಾದರೊಂದು ಉಡುಗೊರೆ ಕಾಣಿಕೆ ಕೊಡುವುದು ವಾಡಿಕೆಯಾಗಿದೆ. ಅದೇ ರೀತಿ ಹಗರಿಬೊಮ್ಮನಹಳ್ಳಿ ತಾಲೂಕಿನ ವಿವಿಧ ಗ್ರಾಮಗಳ ಮಹಿಳಾ ಕಾರ್ಮಿಕರು, ನರೇಗಾ ಕಾರ್ಮಿಕರು ಗ್ರಾಕೂಸ್ ಸಂಸ್ಥೆಯ ನೇತೃತ್ವದಲ್ಲಿ ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿಯವರಿಗೆ ರಾಖಿ ಕಟ್ಟಿದ್ದಾರೆ. ಅಂತೆ ಪ್ರಧಾನಿಯವರಿಗೆ ಮನವಿ ಬೇಡಿಕೆಗಳನ್ನು ಈಡೇರಿಸುವಂತೆ ಕೋರಿದ್ದಾರೆ. ತಮ್ಮ ಪತ್ರದ ಮೂಲಕ ವರ್ಷದಲ್ಲಿ 200 ಮಾನವ ದಿನಗಳನ್ನು ನೀಡಬೇಕು, ಕೂಲಿಯನ್ನ ದಿನವೊಂದಕ್ಕೆ 600 ರುಗೆ ಹೆಚ್ಚಿಸಬೇಕು ಸೇರಿದಂತೆ ಹಲವು ಅಹವಾಲುಗಳನ್ನು ಈಡೇರಿಸುವಂತೆ ಕೋರಿದ್ದಾರೆ. Vijay Rushbendra, NKS 4 news bureau, Kudligi.
ನಮಸ್ಕಾರ, ನನ್ನ ಹೆಸರು ಅಕ್ಕಮಾದೇವಿ ಅಂತೇಳಿ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಕೆಂಚಕ್ನಹಳ್ಳಿ ಗ್ರಾಮದಿಂದ ನಾವೆಲ್ಲ ಅಕ್ಕ ತಂಗಿಯರು ಸೇರಿ ಇವತ್ತು ಹುಣ್ಣಿಮೆ ದಿನ ರಾಖಿ ಹಬ್ಬದ ಪ್ರಯುಕ್ತ ನಾವು ಮೋದಿಜಿಯವರಿಗೆ ರಾಖಿ ಕಟ್ತಾ ಸಿಹಿ ತಿನ್ನಿಸ್ತಾ ಮೋದಿಜಿ ಅಣ್ಣನವರಿಗೆ ನಾವು ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮಗೀಗ ನರೇಗಾದಡಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ನಮಗೆ 200 ದಿನ ಕೆಲಸ ಬೇಕು ಅಂತೇಳಿ. ಇನ್ನೊಂದು ವಿಚಾರ, ನಮಗೆ 600 ರೂಪಾಯಿ ಕೂಲಿ ಆಗ್ಬೇಕಂತೇಳಿ. ಮತ್ತೆ 2 ವಾರ ನಾವು ದುಡಿದ್ರೆ ಕೂಲಿ ಹಣನು ಬೇಗ ಬಿಡುಗಡೆ ಮಾಡಲಿ ಅಂತೇಳಿ. ಅದ್ರ ಜೊತೆಗೆ ಬೆಂಗಾಲಿಯಲ್ಲಿ 2 ವರ್ಷದಿಂದನೂ ನಮ್ಮ ಕಾರ್ಮಿಕರು ದುಡಿದ್ರ ಕೂಲಿ ಹಣ ಇಲ್ಲಿವರೆಗೂ ಬಿಡುಗಡೆ ಮಾಡಿಲ್ಲ. ಸರ್ಕಾರ ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಈ ದಿನ ಎಲ್ಲ ಅಕ್ಕ ತಂಗಿಯರು ರಾಖಿ ಕಟ್ತಾ ಇದ್ರ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.
ಅವರು ನಾವು ಹಗರಿಬೊಮ್ಮನಹಳ್ಳಿ ತಾಲೂಕು ಕೆಂಚನಹಳ್ಳಿ ಗ್ರಾಮದವರು. ನಾವು ಕೂಲಿ ಕಾರ್ಮಿಕರ ಕೆಲಸದ ಬಗ್ಗೆ ಹೇಳ್ತಾ ಇದ್ದೀವಿ. ಇವತ್ತು ರಕ್ಷಾಬಂಧನ ಇರೋದರಿಂದ ಮೋದಿಜಿ ಅವರಿಗೆ ನಾವೆಲ್ಲ ಅಕ್ಕ ತಂಗಿಯರು ಒಟ್ಟಾಗಿ ಸೇರಿ ಮೋದಿಜಿಯವರಿಗೆ ರಾಖಿ ಕಟ್ಟಿ ನಮ್ಮದೊಂದು ಮನವಿ ಹೇಳ್ತಾ ಇದ್ದೀವಿ. ಅದನ್ನೇ ಮೋದಿಜಿಯವರು ಕೇಳಿ ಅದನ್ನ ನೆರವೇರಿಸಿಕೊಡೋದು ಅವ್ರಿಗೆ ಬಿಟ್ಟಿದ್ದು.
ಅದನ್ನ ಕಟ್ ಮಾಡಿ.
ಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ. ನರೇಗಾದಲ್ಲಿ ಕೂಲಿ ಬಾಧ್ಯತೆ ಜೊತೆ ಕೂಲಿ ಬಗ್ಗೆ 200 ದಿನಗಳ ಹೆಚ್ಚಿಸುವ ಬಗ್ಗೆ, ಕರ್ನಾಟಕ ಕನಿಷ್ಠ ಕೂಲಿ 600 ಬಗ್ಗೆ. ಸರ್, ಈ ಕೆಳಗಿನ ಸಹಿ ಮಾಡಿದ ನಾವು ಕರ್ನಾಟಕ ರಾಜ್ಯದ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ನವಲಿ ಗ್ರಾಮ ಗ್ರಾಕೋಸ್ ಸದಸ್ಯರು ಹಾಗೂ ನರೇಗಾ ಕಾರ್ಮಿಕರು ಹಾಗೂ ನಿಮ್ಮ ಅಕ್ಕ ತಂಗಿ ಮತ್ತು ಬಂದವರು.
ನರೇಗಾ ಕೂಲಿ ಸಿಕ್ಕಿಲ್ಲ. 1972ರ ಕಾರ್ಮಿಕರ ಕೂಲಿ ಕಾನೂನಿನ ಪ್ರಕಾರ ಕೂಲಿ ಬಾಧ್ಯತೆ ಸಹಿತ ಕೂಲಿ ಕೊಡಿ. ನಿಮ್ಮ ಅಕ್ಕ ತಂಗಿಯರು ಮತ್ತು ಕುಟುಂಬದವರು ಉಪವಾಸ ಹಾಗೂ ಕನಿಷ್ಠ ಜೀವನ ನಡೆಸುತ್ತಿದ್ದಾರೆ. ನರೇಗಾದಲ್ಲಿ ಪ್ರತಿ ಕುಟುಂಬಕ್ಕೆ 200 ದಿನಗಳನ್ನು ಕೊಟ್ಟು ಗ್ರಾಮೀಣ ಕುಟುಂಬ ವಲಸೆ ಹೋಗುವುದನ್ನು ತಡೆಯಿರಿ. ನೀವು ಕೊಡುವ ಕೂಲಿ ನಮ್ಮ ಕುಟುಂಬದ ಕನಿಷ್ಠ ಕೂಲಿ 600 ರೂಪಾಯಿಗೆ ಹೆಚ್ಚಿಸಿ ಕೊಡುತ್ತೀರಿ ಎಂದು ನಂಬಿ ತಮ್ಮ ಗಮನಕ್ಕೆ ತಂದಿರುತ್ತೇವೆ. ನಂಬಿಕೆಗಳೊಂದಿಗೆ.